ಹಾಯ್ ಫ್ರೆಂಡ್ಸ್, ಇವತ್ತು ಸೂಜಿ ಲಡ್ಡು ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ 5 ಸ್ಪೂನಷ್ಟು ತುಪ್ಪ ಎತ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಡ್ರೈ ಮಾಡ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಯೋಣ, ಗೋಲ್ಡನ್ ಬ್ರೌನ್ ಬರಲಿ. ಆಮೇಲೆ ಒಂದು ತಟ್ಟೆಗೆ ಎತ್ಕೊಂಡು ಮತ್ತು ಸೂಜಿ ಚೆನ್ನಾಗಿ ರವೆ ಹುರಿಯೋಣ. ಅದು ಸ್ವಲ್ಪ ಗಮ್ ಅಂತ ಬಂದಮೇಲೆ ಮಿಕ್ಕಿ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಗೋಲ್ಡನ್ ಬ್ರೌನ್ ಬಂದೈತೆ, ಬೇರೆ ತಟ್ಟೆಗೆ ಹಾಕೊಳ್ಳೋಣ. ಎಲ್ಲ ಎತ್ಕೊಳ್ಳೋಣ, ಒಂದು ತಟ್ಟೆಗೆ ವರ್ಗಾಯಿಸ್ಕೊಂಡು ಅದೇ ತುಪ್ಪದಲ್ಲೇ ರವೆ ಹುರ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ ಲಡ್ಡು, ಇದೊಂಥರ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ. ನೋಡಿ, ಇವಾಗ 1 ಕಪ್ಸ್ ರವೆ ಎತ್ಕೊಂಡಿದ್ರೆ ಒಂದೇ ಕಪ್ ಸಕ್ಕರೆ ಎತ್ಕೋಬೇಕು. ಹಾಕ್ಕೊಂಡು ಹುರ್ಕೊಳ್ಳೋಣ, ರವೆ ಚೆನ್ನಾಗಿ ಹುರ್ಕೊಳ್ಳೋಣ. 1 ಕಪ್ ರವೆ ಎತ್ಕೋತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಳ್ಳೋಣ. ನೋಡಿ, ತುಪ್ಪ ಹೆಂಗೆ ಬರ್ತೈತೆ, ತುಪ್ಪ ಚೆನ್ನಾಗಿ ತೇಲ್ ಬರ್ಬೇಕು ಆ ಥರ. ಅದೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ, ಗೋಲ್ಡನ್ ಬ್ರೌನ್ ಬರಲಿ, ಕಲರ್ ಚೇಂಜ್ ಆಗಲಿ. ಹುರಿದಷ್ಟು ತುಂಬ ಟೇಸ್ಟ್ ಜಾಸ್ತಿ ಬರುತ್ತೆ. ಇನ್ನೂ ತುಪ್ಪ ಬೇಕು ಅನ್ನಿಸ್ತು, ಅದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ನೋಡಿ, ಇನ್ನೂ 2 ಸ್ಪೂನಷ್ಟು ತುಪ್ಪ ಹಾಕೊಂಡು ಹುರ್ಕೊಳ್ಳೋಣ ಚೆನ್ನಾಗೆ, ಚೆನ್ನಾಗಿ ಹುರಿಯೋಣ.